ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ರವರ ಸೋಲಿಗೆ ಸ್ವಾಮೀಜಿಗಳೇ ಕಾರಣ ಎಂದು ತುಮಕೂರು ನಗರದಲ್ಲಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಮುಖ್ಯಮಂತ್ರಿ ಪಟ್ಟವನ್ನು ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟುಕೊಡಬೇಕೆಂದು ಸಿದ್ದರಾಮಯ್ಯನವರಿಗೆ ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠದ ಚಂದ್ರಶೇಖರನಾಥಾನಂದ ಮಹಾಸ್ವಾಮೀಜಿ ಹೇಳಿದ ಮಾತಿಗೆ ಪ್ರತಿಕ್ರಿಯೆಯನ್ನು ನೀಡಿರುವ ಸಚಿವ ಕೆ ಎನ್ ರಾಜಣ್ಣ, ದೇವೇಗೌಡರು ಬಾಲಗಂಗಾಧರನಾಥ ಸ್ವಾಮೀಜಿಗಳ ವಿರುದ್ಧವಾಗಿ ಈ ಮಠವನ್ನು ಸ್ಥಾಪನೆ ಮಾಡಿದರು. ದೇವೇಗೌಡರು ಮಾಡಿರುವ ಉಪಕಾರಕ್ಕೆ ಉಪಕಾರ ಸ್ಮರಣೆಯಿಂದಾಗಿ ಸ್ವಾಮೀಜಿಗಳು ಡಿ ಕೆ ಸುರೇಶ್ ರವರ ವಿರುದ್ಧ ಕೆಲಸ ಮಾಡಿದರು ಹಾಗೂ ಡಿ ಕೆ ಸುರೇಶ್ ಒಬ್ಬ ಅತ್ಯುತ್ತಮ ಕೆಲಸಗಾರನಾಗಿದ್ದು ಅವರೂ ಸಹ ಒಕ್ಕಲಿಗರಾಗಿದ್ದು ಯಾಕೆ ಡಿ ಕೆ ಸುರೇಶ್ ರವರನ್ನು ಜನ ಸೋಲಿಸಿದರು ಎಂಬ ಪ್ರಶ್ನೆಯನ್ನು ಮಾಡಿದರು.
ಈಗ ರಾಜದಂಡದ ವಿಚಾರ
ಸಿ ಎಂ ವಿಚಾರ ಈಗ ಸ್ವಾಮೀಜಿ ಬಾಯಲ್ಲಿ ಯಾಕೆ ಬಂತು ಸರ್? ಯಾಕೆ ಏನಾದ್ರು
ಹೇಳಿಸೋ ಪ್ರಯತ್ನ ಮಾಡಿದ್ರ?
ನೋಡ್ರಿ, ಕೇಳಿ ಇಲ್ಲಿ, ಈ ಡಿ ಕೆ ಸುರೇಶ್ ಸೋಲಿಕ್ಕೆ ಇವರೆಲ್ಲ ಕಾರಣ.
ಹೇಳಿಸುವ ಪ್ರಯತ್ನ ಮಾಡಿದ್ರ?
ಇವರೆಲ್ಲ ಈ ಮಠ ಯಾರ್ರೀ ಮಾಡಿದ್ದು? ದೇವೇಗೌಡರು ಮಾಡಿದ ಮಠ. ಬಾಲಗಂಗಾಧರನಾಥ ಸ್ವಾಮಿಯವರ ವಿರುದ್ಧವಾಗಿ ಇವರೊಂದು ಇಲ್ಲಿ ಮಠ ಮಾಡಿಸಿದ್ದು. ಮಠ ಪ್ರಾರಂಭ ಮಾಡಿದ್ದ ದಿವಸದ ಸ ಅವ್ರು ಭಾಷಣ ಮಾಡಿದ್ದು ಯಾರ ಹತ್ರನ ಕ್ಲಿಪ್ಪಿಂಗ್ಸ್ ಇದ್ರೆ ನೀವು ವೆರಿಫೈ ಮಾಡಿ, ಗೊತ್ತಾಯ್ತಾ? ಇವರು ಮಾಡಿದ್ದು ದೇವೇಗೌಡರ ಕೃಪಾಶೀರ್ವಾದದಿಂದ ಮಠ ಪ್ರಾರಂಭ ಮಾಡಿದ್ದಂಥದ್ದು. ಈಗ ದೇವೇಗೌಡರ ಅಳಿಯರಿಗೆ ಮಾಡಿ ಸುರೇಶನ್ ಸೋಲಿಕ್ಕೆ ಇವ್ರುಗಳೇ ಕಾರಣ, ಗೊತ್ತಾಯ್ತಾ? ಇವ್ರುಗಳು ಆ ಮಾಡಿದ ಒಂದು ಕ್ರಮಕ್ಕೆ ಅದನ್ನು ಮುಚ್ಚಾಕೊಳ್ಳೋಕ್ಕೆ ಈಗ ಹೇಳೋದು ಶಿವಕುಮಾರನ್ನು ಮುಖ್ಯಮಂತ್ರಿ ಜಾಗ ಬಿಟ್ಕೊಡಿ ಅಂತ ಈಗ ಹೇಳೋದಷ್ಟೇ. ಮತ್ತು ಇವ್ರು ಯಾಕೆ ಸೋಲ್ಸರು ಸುರೇಶನ್ಗೆ ಇವರೆಲ್ಲ ಸೇರಿ? ದೇವೇಗೌಡರು ತಾನೇ ಮಠ ಮಾಡಿದ್ದದು. ದೇವೇಗೌಡರು ಮಠ ಮಾಡಿ ಕೊಟ್ಟಾದ್ಮೇಲೆ ಉಪಕಾರ ಸ್ಮರಣೆ ಇರಬೇಕಲ್ವ? ಉಪಕಾರ ಸ್ಮರಣೆಯಿಂದಲೇ ಮಂಜುನಾಥ್ ಅವ್ರ ಪರವಾಗಿ ನಿಂತ್ಕೊಂಡು ಇವರು ಸುರೇಶ್ ಸೋಲ್ಸಿರೋದು ಇವರು. ಮತ್ತು ಇವರೆಲ್ಲ ಒಕ್ಕಲಿಗರೆಲ್ಲ ಓಟ್ ಹಾಕಿ ಸುರೇಶ್ ಯಾಕೆ ಸೋಲ್ತಾ ಇದ್ರು? ಏನು ಕೆಲಸ ಮಾಡಿರ್ಲಿಲ್ವ ಸುರೇಶ್? ಕ್ಷೇತ್ರದಲ್ಲಿ ಎಲ್ಲ ಎಂ ಪಿಗಳಿಗಿನ್ನ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಿರೋದು ಅಂದರೆ ಸು ಡಿ ಕೆ ಸುರೇಶನೇ, ಗೊತ್ತಾಯ್ತಾ? ಅಷ್ಟು ಕೆಲಸ ಮಾಡಿದ್ರು ಸೋಲಿದ್ರು ಅಂತಂದರೆ ಏನು ಏನೆಲ್ಲ ಪಿತೂರಿಗಳು ಮಾಡಿರ್ತಾರೆ ಎಲ್ಲ ಸೇರಿ.
ಸ್ವಾಮೀಜಿ ತಂದಿಕ್ತಾರ ಸರ್?
ತಂದಿಕ್ತಾವ್ರ, ತಂದು ಹೊತ್ಕೊಂಡು ಹೋಗ್ತಾವ್ರ, ಯಾರಿಗೆ ಗೊತ್ತಾವ್ರ? ತಂದಿಡೋದೊಂದು, ತಂದಿದ್ರು ಹೊತ್ಕೊಂಡು ಹೋಗೋದೊಂದು, ಅದರಲ್ಲಿ ಯಾವ್ದು ಮಾಡ್ತಾವ್ರೆ ಅನ್ನೋದು ಅದು ನಮಗೆ ಗೊತ್ತಾಗಲ್ಲ.